ನಮಸ್ಕಾರ ಸ್ನೇಹಿತರೆ, ತುಂಬ ಜನ ಪೇರೆಂಟ್ಸ್ ಹೇಳ್ತಾ ಇರ್ತಾರೆ, ನಮ್ಮ ಮಗಂಗೋ ಮಗಳಿಗೋ ನೆನಪಿನ ಶಕ್ತಿನೇ ಇಲ್ಲ, ಓದಿರ್ತಾರೆ, ಓದಿದ್ದು ಯಾವುದೋ ಜ್ಞಾಪಕನೇ ಇರಲ್ಲ ಅಲ್ವಾ, ಎಲ್ಲ ಅರ್ಥ ಆಗುತ್ತೆ ಅಂತಾರೆ, ಅದರ ಜ್ಞಾಪಕ ಇರಲ್ಲ ಅಂತ. ಅಂದರೆ ತುಂಬ ಜನ ಡಿಸೈಡ್ ಮಾಡಿಬಿಡ್ತಾರೆ, ನಮ್ಮ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಕಡಿಮೆ ಇದೆ, ನೆನಪಿನ ಶಕ್ತಿ ಕಡಿಮೆ ಇದೆ ಅಂತ. ನಾನು ಸಾಮಾನ್ಯ ಒಂದು ಪ್ರಶ್ನೆ ಕೇಳ್ತೀನಿ, ಯಾರಾದರೂ ಬಂದು ನಮ್ಮ ಮಕ್ಕಳಿಗೆ ನೆನಪಿನ ಶಕ್ತಿ ಕಡಿಮೆ ಇದೆ ಅಂತ ಅಂದರೆ ಮೊದಲನೇ ಟೆಸ್ಟ್ ಏನಪ್ಪ ಅಂದರೆ, ಸುಮಾರು 2 ವರ್ಷಕ್ಕೆ ಮೊದಲು ಆ ಮಗು ಯಾವ್ದಾದ್ರು ಒಳ್ಳೆ ಸಿನಿಮಾ ನೋಡಿರುತ್ತಲ್ಲ, ಇಂಟ್ರೆಸ್ಟಿಂಗ್ ಸಿನಿಮಾ, ಆ ಸಿನಿಮಾ ಜ್ಞಾಪಕ ಇದೆಯೋ ಮರ್ತೋಗಿದೆಯಾ ಕೇಳಿ ಅಂತ. ಅಂತಂದರೆ ಆ ಸಿನಿಮಾ ಜ್ಞಾಪಕ ಇದ್ದರೆ, ನಮ್ಮಲ್ಲಂತೂ ತುಂಬ ಜನ ಮಕ್ಕಳಿಗೆ ಒಂದು ಸಿನಿಮಾ ಹೆಸರು ಹೇಳ್ಬಿಟ್ರೆ ಅದೇನಾದ್ರು ಚೆನ್ನಾಗಿರೋ ಸಿನಿಮಾ ಆದರೆ ಸಾಂಗು ಫೈಟು ಎಲ್ಲ ಜ್ಞಾಪಕ ಇರುತ್ತಲ್ಲ, ಆ ಮಗು ಆ ಸಿನಿಮಾದು ಎಲ್ಲದನ್ನೂ ಮರೆತು ಹೋಗಿದ್ರೆ ಹೌದು ನೆನಪಿನ ಶಕ್ತಿ ತೊಂದರೆ ಇರಬಹುದು ಅಂತ ಅರ್ಥ. ಆದರೆ ಎಷ್ಟೊಂದು ಕೇಸಲ್ಲಿ ಹಂಗಿರಲ್ಲ ಅಲ್ವಾ, ಸಿನಿಮಾ ಚೆನ್ನಾಗಿ ಜ್ಞಾಪಕ ಇರುತ್ತೆ, ಆದರೆ ನಿನ್ನೆ ಓದಿದ್ದು ಮರ್ತೋಗಿರುತ್ತೆ ಅಲ್ವಾ. ಇದು ನೆನಪಿನ ಶಕ್ತಿಯ ತೊಂದರೆ ಅಲ್ಲ, ಜ್ಞಾಪಕ ಶಕ್ತಿಯ ತೊಂದರೆ ಅಲ್ಲ. It is not the problem of the memory or retention, it is the problem of how do they trying to remember it and where do they store it ಅಂತ. ಅಂದರೆ ಇದು ಪ್ರಾಬ್ಲಮ್ ಏನು ಅಂತಂದರೆ ಜ್ಞಾಪಕ ಶಕ್ತಿದಲ್ಲ, ಆದರೆ ಆ ಯಾವ ವಿಷಯಗಳನ್ನ ಅವ್ರು ಜ್ಞಾಪಕ ಇಟ್ಕೋಬೇಕು ಅಂತಿದಾರಲ್ಲ ಅದನ್ನು ಯಾವ ರೀತಿ ಜ್ಞಾಪಕ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದಾರೆ ಮತ್ತು ಎಲ್ಲಿ ಜ್ಞಾಪಕ ಇಟ್ಕೋತಾ ಇದ್ದಾರೆ ಅಂತ, ಸ್ಟೋರ್ ಮಾಡ್ತಾ ಇದ್ದಾರೆ ಅಂತ. ಚೆನ್ನಾಗಿದೆಲ್ಲ, ತುಂಬ ಟೆಕ್ನಿಕ್ಗಳಿದೆ. ಈ ಟೆಕ್ನಿಕಲ್ಲಿ ನೋಡಿದ್ರೆ ಯಾವುದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತಲ್ಲ, ಆ ಇಂಟ್ರೆಸ್ಟಿಂಗ್ ಆಗಿರೋದನ್ನು ನಾವು ಬಹಳ ದಿನಗಳ ತನಕ ಜ್ಞಾಪಕ ಇಟ್ಕೋತೀವಿ. ಯಾವುದು ನಮ್ಗೆ ಹತ್ತಿರ ಅನಿಸುತ್ತೆ ಅದು ಜ್ಞಾಪಕ ಇರುತ್ತೆ. ಯಾವುದರ ಬಗ್ಗೆ ನಮ್ಗೆ ಆಸಕ್ತಿ ಇರೋದಿಲ್ವೋ ಅದನ್ನು ಬೇರೆ ಕಡೆ ಸ್ಟೋರ್ ಮಾಡ್ಕೋತೀವಿ, ವರ್ಕಿಂಗ್ ಮೆಮೊರಿ ಅಂತ ಅಲ್ಲಿ ಸ್ಟೋರ್ ಮಾಡ್ಕೋತೀವಿ. ಅದೇನಾಗುತ್ತೆ, ಮಲಗಿಬಿಟ್ಟು ಎದ್ದರೆ ಎಲ್ಲ ಮರ್ತೋಗಿರುತ್ತೆ ಅಷ್ಟೆ. ಇದಕ್ಕೆ ಹಲವಾರು ಟೆಕ್ನಿಕ್ಸ್ ಇದೆ. ನಾವು ಸ್ಕೂಲಲ್ಲಿ ಹೋದಾಗ ನಮ್ಮ ಮೇಷ್ಟ್ರು ಕೇಳೋರು, ಕನ್ನಡ ಮೀಡಿಯಂ ಓದ್ತಾ ಇದ್ವಿ ಯಾವಾಗ, ಏನಂತಂದರೆ ಶಹಜಹಾನನ 4 ಜನ ಮಕ್ಕಳ ಹೆಸರೇನು ಅಂತ. ಸರಿ, ನಮ್ಗೆ ಗೊತ್ತಿಲ್ಲ ಸರ್ ಅಂದರೆ ಹೇಳೋರು, ಏನಿಲ್ಲ ಕಂಡ್ರೋ ಜ್ಞಾಪಕ ಇಟ್ಕೊಳ್ಳಿ, ಅವ್ರಂಗಿ ಜೇಬು ಮುರಿದು ಹೋಯ್ತು, ಸೂಜಿ ದಾರ ತಗೊಂಡು ಹೊಲಿ. ಅವರಂಗಿ ಜೇಬ್, ಅರ್ಥ ಆಯ್ತಲ್ಲ, ಅವರಂಗಿ ಜೇಬು ಮುರಿದು ಹೋಯ್ತು, ಸೂಜಿ ದಾರ ತಗೊಂಡು ಹೊಲಿ. ಅವರಂಗಿ ಜೇಬ್ ಅಂದ್ರೇನು? ಔರಂಗಜೇಬ್. ಮುರಿದು ಹೋಯ್ತು ಅಂದರೆ ಮುರಾದ್, ಸೂಜಾ ದಾರ, 4 ಜನ ಆಗೋಯ್ತಲ್ಲ ಅಲ್ವಾ? ಔರಂಗಜೇಬ್, ಮುರಾದ್, ಶೂಜಾ, ದಾರ, 4 ಜನ ಆಗೋಯ್ತು. ಈ ಥರ ಟೆಕ್ನಿಕ್ಕನ್ನು ಉಪಯೋಗಿಸ್ತಾ ಇದ್ರು. ಇದನ್ನು ನಾವೀಗ ನಿಮ್ಯಾರಿಕ್ ಟೆಕ್ನಿಕ್ ಅಂತ ಕರಿತೀವಿ ಜ್ಞಾಪಕ ಇಟ್ಕೊಳ್ಳೋಕ್ಕೆ. ಈ ರೀತಿ ಹಲವಾರು ಟೆಕ್ನಿಕ್ಸನ್ನು ಉಪಯೋಗಿಸಿ ನಾವು ಆ ಜ್ಞಾಪಕ ಇಟ್ಕೊಳ್ಳುವ ಕ್ರಿಯೆಯನ್ನು ಇಂಟ್ರೆಸ್ಟಿಂಗ್ ಮಾಡ್ಕೋಬೋದು. ಯಾವಾಗ ಅದು ಇಂಟ್ರೆಸ್ಟಿಂಗ್ ಆಗುತ್ತೋ ತುಂಬ ದಿನ ನಮ್ಗೆ ಜ್ಞಾಪಕ ಇರುತ್ತೆ. ಕೆಲವು ಕೇಸಲ್ಲಿ ಮಾತ್ರ ಹೌದು ಜ್ಞಾಪಕ ಶಕ್ತಿಯ ಪ್ರಾಬ್ಲಮ್ ಇರಬಹುದು, ಅದನ್ನು ಆ ಎಕ್ಸ್ಪರ್ಟ್ಸೇ ನೋಡಬೇಕು. ಆದರೆ ಸುಮಾರು ಸರಿ ಮಕ್ಕಳಿಗೆ ಇದೇ ಪ್ರಶ್ನೆ ಕೇಳಿ, ಅವ್ರೇನಾದ್ರು ಮರ್ತೋಗ್ತಾ ಇದ್ರೆ ಮೊದಲನೇ ಪ್ರಶ್ನೆ ಅಂದರೆ 2 ವರ್ಷಕ್ಕೆ ಮೊದಲು ಒಂದು ಒಳ್ಳೆ ಸಿನಿಮಾ ನೋಡಿದ್ರೆ ಜ್ಞಾಪಕ ಇದೆಯಾ ಇಲ್ವಾ ಅಂತ ನೋಡಿ ಅಷ್ಟೆ ಅಲ್ವಾ. ಹಾಗೆ ಹಲವಾರು ವಿಧಾನಗಳಿದೆ. ಈ ಹಲವಾರು ವಿಧಾನಗಳು ಹೇಗೆ ಜ್ಞಾಪಕ ಇಟ್ಕೊಳ್ಳೋಕೆ ಸುಲಭ ಆಗುತ್ತೆ, ಏನು ಮಾಡಬೇಕು ಅಂತ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ ಅಲ್ವಾ. Thank you so much for listening. Thank you.